ಸಂವಿಧಾನದ ಬಗ್ಗೆ RSS ಮುಖಂಡನ ಹೊಸ ಖ್ಯಾತೆ. ಸಂವಿಧಾನದ ಮೇಲೆ RSSಗೆ ಯಾಕಿಷ್ಟು ಉರಿ? ಮನುಸ್ಮೃತಿ ಆರಾಧಕರು, ಸಂವಿಧಾನ ವಿರೋಧಿಗಳು ಈ RSSಗರು. ನಮಸ್ಕಾರ. ರಾಷ್ಟ್ರೀಯ ಸ್ವಯಂ ಸೇವಕ ಸಂಘ RSS ಈ ಹಿಂದಿನಿಂದನೂ ಕೂಡ ಸಂವಿಧಾನದ ಬಗ್ಗೆ ಹಲವಾರು ಟೀಕೆಗಳನ್ನು ನಾನಾ ಸಂದರ್ಭಗಳಲ್ಲಿ ಮಾಡಿದೆ. ಅವರ ಈ ಟೀಕೆಗಳು ಮತ್ತು ಹೇಳಿಕೆಗಳು ಭಾರತೀಯ ಸಂವಿಧಾನದ ಕುರಿತು ಅವರ ದೃಷ್ಟಿಕೋನವನ್ನು ಪ್ರತಿಬಿಂಬಿಸುತ್ತೆ. RSS ನೀಡಿರೋ ಹೇಳಿಕೆಗಳು ಕೆಲವೊಮ್ಮೆ ವಿವಾದಾತ್ಮಕ ಆಗಿದ್ದಾವೆ. ಇದೀಗ ಸಂವಿಧಾನದ ಪೀಠಿಕೆಯಲ್ಲಿ ಬದಲಾವಣೆ ಮಾಡಬೇಕು ಅನ್ನೋ ಅಭಿಪ್ರಾಯವನ್ನ RSS ಪ್ರಧಾನ ಕಾರ್ಯದರ್ಶಿ ದತ್ತಾತ್ರೇಯ ಹೊಸಬಾಳೆ ಆಗ್ರಹಿಸಿದ್ದಾರೆ. ಹೌದು, ಸಂವಿಧಾನದ ಪೀಠಿಕೆಯಲ್ಲಿರೋ ಸಮಾಜವಾದಿ ಮತ್ತು ಜಾತ್ಯತೀತ ಪದಗಳನ್ನು ತೆಗೆದುಹಾಕಬೇಕು ಅಂತ ಒತ್ತಾಯ ಮಾಡ್ತಾ ಇದ್ದಾರೆ.
संविधान के निर्माता डॉक्टर बाबा साहेब अम्बेडकर जी के नाम जिस भवन पर है, उसमें मैं खड़े होकर बता रहा हूं, ये बाबा साहेब अम्बेडकर ने जो संविधान बनाया था उस के प्रस्तावना में ये दो शब्द नहीं थे।
ಸದ್ಯ ಹೊಸಬಾಳೆ ನೀಡಿರೋ ಹೇಳಿಕೆ ಚರ್ಚೆಗೆ ಗ್ರಾಸ ಆಗಿದೆ. ಹಲವರು ಇವರ ಹೇಳಿಕೆ ವಿರುದ್ಧ ಆಕ್ರೋಶವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ.
ನನಗಿಷ್ಟ ನಂದಿನಿ ತುಪ್ಪ, ಶುದ್ಧ ತುಪ್ಪ ಅಂದ್ರೆ ನಂದಿನಿ.
ನವದೆಹಲಿಯ ಡಾಕ್ಟರ್ ಅಂಬೇಡ್ಕರ್ ಅಂತಾರಾಷ್ಟ್ರೀಯ ಕೇಂದ್ರದಲ್ಲಿ ಆಯೋಜಿಸಿದ್ದ ಕಾರ್ಯಕ್ರಮದಲ್ಲಿ ಮಾತನಾಡಿರೋ ಅವರು, ಇಂದಿರಾ ಗಾಂಧಿಯವರು 1975ರ ಜೂನ್ 25ರಂದು ತುರ್ತು ಪರಿಸ್ಥಿತಿಯನ್ನ ಹೇರಿದ್ರು. ಆ ಸಂದರ್ಭದಲ್ಲಿ ಸಮಾಜವಾದಿ ಹಾಗೂ ಜಾತ್ಯತೀತ ಪದಗಳನ್ನು ಸಂವಿಧಾನದ ಪ್ರಸ್ತಾವನೆಯಲ್ಲಿ ಸೇರಿಸಲಾಗಿತ್ತು ಅಂತ ಹೇಳಿದ್ದಾರೆ. ನಾನು ಈ ವಿಷಯವನ್ನ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಹೆಸರಿನ ಕಟ್ಟಡದಲ್ಲಿ, ಅಂದ್ರೆ ಅಂಬೇಡ್ಕರ್ ಅಂತ ರಾಷ್ಟ್ರೀಯ ಕೇಂದ್ರ, ಇದರಲ್ಲಿ ಹೇಳ್ತಾ ಇದ್ದೀನಿ. ಅವರ ಸಂವಿಧಾನ ಪೀಠಿಕೆಯಲ್ಲಿ ಈ ಪದಗಳು ಇರಲಿಲ್ಲ. ತುರ್ತು ಪರಿಸ್ಥಿತಿ ಸಂದರ್ಭದಲ್ಲಿ ಸಾವಿರಾರು ಜನರನ್ನ ಜೈಲಿಗಟ್ಟಲಾಗಿತ್ತು. ನ್ಯಾಯಾಂಗ ಮತ್ತು ಪತ್ರಿಕಾ ಸ್ವಾತಂತ್ರ್ಯವನ್ನ ಹತ್ತಿಕ್ಕಲಾಗಿತ್ತು. ಆ ಸಂದರ್ಭದಲ್ಲಿ ಸಾಕಷ್ಟು ಜನರಿಗೆ ಬಲವಂತವಾಗಿಯೇ ಸಂತಾನಹರಣ ಶಸ್ತ್ರಚಿಕಿತ್ಸೆಯನ್ನ ಮಾಡಲಾಗಿತ್ತು ಅಂತ ಆರೋಪ ಮಾಡಿದ್ದಾರೆ. ತುರ್ತು ಪರಿಸ್ಥಿತಿ ಹೇರಿದ್ದಕ್ಕಾಗಿ Congress ಪಕ್ಷ ದೇಶದ ಕ್ಷಮೆಯನ್ನ ಕೇಳಬೇಕು. ತುರ್ತು ಪರಿಸ್ಥಿತಿ ಹೇರಿದವರೇ ಇಂದು ಸಂವಿಧಾನದ ಪ್ರತಿಗಳನ್ನ ಕೈಯಲ್ಲಿ ಹಿಡಿದುಕೊಂಡು ಅಡ್ಡಾಡ್ತಾ ಇದ್ದಾರೆ. ಆದ್ರೆ ಇದುವರೆಗೂ ಕೂಡ ಅವರು ದೇಶದ ಕ್ಷಮೆಯನ್ನ ಕೇಳಿಲ್ಲ ಅಂತ ಹೇಳಿದ್ದಾರೆ. BJP RSS ಯಾವಾಗಲೂ ಕೂಡ ಭಾರತದ ಸಂವಿಧಾನವನ್ನ ಬದಲಾಯಿಸೋದಕ್ಕೆ ಬಯಸಿದೆ. 1949ರ ನವೆಂಬರ್ 26ರಂದು ಭಾರತದ ಸಂವಿಧಾನವನ್ನ ಸಂವಿಧಾನ ಸಭೆ ಅಂಗೀಕರಿಸಿದ ನಂತರ RSS ಮುಖವಾಣಿಯಾದ Organiser ಪತ್ರಿಕೆ ತನ್ನ ನವೆಂಬರ್ 30, 1949ರ ಸಂಚಿಕೆಯಲ್ಲಿ ಸಂಪಾದಕೀಯ ಒಂದರಲ್ಲಿ ಸಂವಿಧಾನವನ್ನ ಟೀಕೆ ಮಾಡಿತು. ಭಾರತದ ಸಂವಿಧಾನದ ಅತ್ಯಂತ ಕೆಟ್ಟ ವಿಚಾರ ಏನಂದ್ರೆ ಅದರಲ್ಲಿ ಭಾರತೀಯತೆ ಅನ್ನೋದು ಇಲ್ಲ.
ಪುರಾತನ ಭಾರತದ ಕಾನೂನು ಕಟ್ಟಳೆಗಳಾಗ್ಲಿ, ಸಂರಚನೆಗಳಾಗ್ಲಿ, ನುಡಿಗಟ್ಟುಗಳಾಗ್ಲಿ ಯಾವುದೂ ಇಲ್ಲ. ಸ್ಪಾರ್ತದ ಲೈಕುರ್ಗಸ್ ಅಥವಾ ಪರ್ಸಿಯಾದ ಸೋಲೋನ್ ಬರೆಯೋದಕ್ಕೂ ಮೊದಲೇ ಮನು ಈ ನಿಯಮಗಳನ್ನ ಇಲ್ಲಿ ರಚಿಸಿದ್ರು. ಇವತ್ತಿಗೂ ಮನುಸ್ಮೃತಿಯಲ್ಲಿ ಮನು ಉಲ್ಲೇಖಿಸಿರೋ ಕಾನೂನುಗಳು ಪ್ರಪಂಚದ ಗೌರವಕ್ಕೆ ಪಾತ್ರವಾಗಿದ್ದಾವೆ ಮತ್ತು ಸ್ವಾಭಾವಿಕ ವಿಧೇಯತೆ ಮತ್ತು ಅನುಸರಣೆಯಲ್ಲಿದ್ದಾವೆ. ಆದರೆ ನಮ್ಮ ಸಂವಿಧಾನವನ್ನ ರಚಿಸಿದ ಪಂಡಿತರಿಗೆ ಇದ್ಯಾವುದು ಕೂಡ ಲೆಕ್ಕಕ್ಕಿಲ್ಲ. ಇದು RSS ಮುಖವಾಣಿಯಾದ Organiser ಪತ್ರಿಕೆಯ ಸಂಪಾದಕೀಯ ಸಾಲುಗಳು. ಇನ್ನು RSSನ ಎರಡನೇ ಸರಸಂಘ ಚಾಲಕರಾದ MS Golwalkar ಅವರು ಸಂವಿಧಾನದ ಬಗ್ಗೆ ತೀವ್ರ ಟೀಕೆಗಳನ್ನು ವ್ಯಕ್ತಪಡಿಸಿದ್ದಾರೆ. ಅವರ ಪುಸ್ತಕ ಬಂಚ್ ಆಫ್ ಥಾಟ್ಸ್ 1996ರಲ್ಲಿ ಈ ಪುಸ್ತಕ ಬಂದಿದೆ. ನಮ್ಮ ಸಂವಿಧಾನ ವಿವಿಧ ಪಾಶ್ಚಿಮಾತ್ಯ ದೇಶಗಳ ಸಂವಿಧಾನಗಳ ತುಣುಕುಗಳಿಂದ ಕೂಡಿಕೊಂಡು ರಚಿತವಾದ ಒಂದು ಗೊಂದಲಮಯ ದಾಖಲೆ. ಇದರಲ್ಲಿ ನಮ್ಮದೇ ಆದ ಯಾವುದೇ ಅಂಶ ಇಲ್ಲ. ನಮ್ಮ ರಾಷ್ಟ್ರೀಯ ಧ್ಯೇಯ ಅಥವಾ ಜೀವನದ ಮೂಲ ಗುರಿಯ ಬಗ್ಗೆ ಒಂದೇ ಒಂದು ಉಲ್ಲೇಖ ಇಲ್ಲ ಅಂತ ಸಂವಿಧಾನದ ಬಗ್ಗೆ ಟೀಕೆಯನ್ನ ಮಾಡಿದ್ರು. ಅಷ್ಟೇ ಅಲ್ಲ, ಅಂಬೇಡ್ಕರ್ ಅವರು ಸಂಸತ್ತಿನಲ್ಲಿ ಹಿಂದೂ ಕೋಡ್ ಬಿಲ್ ಅನ್ನ ಮಂಡಿಸಿದ್ರು. ಇದನ್ನ ಜಾರಿಗೆ ತರಬೇಕು ಅಂತ ಅನ್ಕೊಂಡಿದ್ರು. ಆದ್ರೆ RSS ಇದಕ್ಕೆ ವಿರೋಧವನ್ನ ವ್ಯಕ್ತಪಡಿಸಿತು. Golwalkar ಅವರು ಮಹಿಳೆಯರಿಗೆ ಹಕ್ಕುಗಳನ್ನ ನೀಡೋದು ಪುರುಷರಲ್ಲಿ ಮಾನಸಿಕ ಒತ್ತಡವನ್ನ ಉಂಟು ಮಾಡುತ್ತೆ ಅಥವಾ ಮಾನಸಿಕ ರೋಗಕ್ಕೆ ಕಾರಣ ಆಗುತ್ತೆ ಅಂತ ವಾದ ಮಾಡಿದ್ರು. RSS ಎಂದಿಗೂ ಕೂಡ ಭಾರತದ ಸಂವಿಧಾನವನ್ನ ಒಪ್ಕೊಂಡಿಲ್ಲ. ಸಂವಿಧಾನದ ಜಾಗದಲ್ಲಿ ManuSmriti ಇರಬೇಕು ಅಂತ ಭಾವಿಸ್ತಾರೆ. ಹಾಗಾಗಿ ಸಂವಿಧಾನದ ಬಗ್ಗೆ ಸಂವಿಧಾನ ರಚನೆಯಾದಾಗಿನಿಂದಲೂ ಇಲ್ಲಿಯವರೆಗೂ ಕೂಡ ಟೀಕೆ ಟಿಪ್ಪಣಿಯನ್ನ ಮಾಡ್ತಾನೆ ಬಂದಿದ್ದಾರೆ. ಸಂವಿಧಾನವನ್ನ ಭಾರತೀಯತೆಯ ಕೊರತೆಯಿಂದ ಕೂಡಿದೆ, ಪಾಶ್ಚಿಮಾತ್ಯ ದೇಶಗಳಿಂದ ಸಂಗ್ರಹಿಸಿದ ತುಣುಕುಗಳ ಸಂಗ್ರಹ ಅಂತ ಈ ಮೊದಲಿನಿಂದಲೂ ಕೂಡ ಈ ಸಂಘಿಗಳು ಟೀಕೆಯನ್ನ ಮಾಡ್ತಾರೆ. ಮನುಸ್ಮೃತಿಯನ್ನ ಸಂವಿಧಾನಕ್ಕಿಂತ ಉನ್ನತವಾದ ಕಾನೂನು ಚೌಕಟ್ಟಾಗಿ ಬೆಂಬಲಿಸ್ತಾರೆ. ಇದೀಗ ಮತ್ತೆ ಸಂವಿಧಾನದ ಬಗ್ಗೆ ಟೀಕೆಯನ್ನ ಮಾಡಿರೋ ಇವರು ಸಂವಿಧಾನದ ಪ್ರಸ್ತಾವನೆಯ ಜೀವಾಳ ಹಾಗೂ ಹೃದಯನೇ ಆಗಿರೋ ಜಾತ್ಯತೀತ ಹಾಗೂ ಸಮಾಜವಾದಿ ಪದಗಳನ್ನ ತೆಗೆದುಹಾಕಬೇಕು ಅಂತ RSS ಹೇಳ್ತಾ ಇದೆ.
ನನ್ನ ಫೇವರೇಟ್ ನಂದಿನಿ ಚೀಸ್.
ಈಗ ಎಲ್ಲರ ಫೇವರಿಟ್ ನಂದಿನಿ ಚೀಸ್.
RSS ಅಷ್ಟೇ ಅಲ್ಲ, ಸಂವಿಧಾನವನ್ನೇ ಬದಲು ಮಾಡ್ತೀವಿ, ನಮ್ಮನ್ನ ಗೌರವಿಸೋ ಸಂವಿಧಾನ ಬೇಕು, ನಾವು ಅಧಿಕಾರಕ್ಕೆ ಬಂದಿರೋದೇ ಸಂವಿಧಾನವನ್ನ ಬದಲಾಯಿಸೋದಕ್ಕೆ. ಲೋಕಸಭಾ ಚುನಾವಣೆಯಲ್ಲಿ 400 ಸ್ಥಾನಗಳನ್ನ BJP ಏನಾದರೂ ಪಡೆದ್ರೆ ಸಂವಿಧಾನ ಬದಲಾವಣೆ ಮಾಡೋದೇ ನಮ್ಮ ಗುರಿ ಅಂತ ಲೋಕಸಭಾ ಚುನಾವಣೆಯ ಸಮಯದಲ್ಲಿ BJP ನಾಯಕರು ಹಲವಾರು ಬಾರಿ ಹೇಳಿದ್ದಾರೆ. ಇದರಿಂದ BJPಯ ಮನಸ್ಥಿತಿ ಬಯಲಾಗಿತ್ತು. ಹಾಗೇನೆ ಇದರ ಹಿಂದೆ ಸಂಘ ಪರಿವಾರ ಇರೋದು ಕೂಡ ಅಷ್ಟೇ ಸ್ಪಷ್ಟ ಆಗಿತ್ತು. ಬಾಬಾ ಸಾಹೇಬರು ಸಂವಿಧಾನ ರಚನೆ ಮಾಡಿದಾಗಿನಿಂದ ಈ ಕ್ಷಣದವರೆಗೂ ಸಂವಿಧಾನವನ್ನ ಸಂಘ ಪರಿವಾರ ಎಂದೂ ಕೂಡ ಒಪ್ಕೊಳ್ಳೇ ಇಲ್ಲ. ಇದಕ್ಕೆ ಇತಿಹಾಸನೇ ಸಾಕ್ಷಿ. ಸ್ವಾತಂತ್ರ್ಯ ಚಳುವಳಿಯಲ್ಲಿ ಎಂದೂ ಕೂಡ ಭಾಗವಹಿಸದೆ ಸ್ವಾತಂತ್ರ್ಯ ಸಂಗ್ರಾಮದ ವಿರುದ್ಧ ಪಿತೂರಿಯನ್ನ ನಡೆಸ್ತಾ ಇದ್ದ ಸಂಘ ಪರಿವಾರದವರು ಇದನ್ನ ಬಿಟ್ಟು ಇನ್ನೇನ್ ಮಾಡೋಕ್ ಸಾಧ್ಯ?
ಸಂವಿಧಾನವನ್ನ ಬದಲಾವಣೆ ಮಾಡ್ತೀವಿ ಅಂತ ಹೇಳೋ ಈ ಸಂವಿಧಾನ ವಿರೋಧಿಗಳು ಸಂವಿಧಾನಕ್ಕೆ ಪರ್ಯಾಯವಾಗಿ ಯಾವ ಸಿದ್ಧಾಂತವನ್ನ ಅಳವಡಿಸ್ಕೊಳ್ತೀವಿ ಅಂತ ಹೇಳೋ ಧೈರ್ಯ ಇಲ್ಲ. ಕನಿಷ್ಠ ಪಕ್ಷ ಸಂವಿಧಾನಕ್ಕೆ ಬದಲಾಗಿ ತಮ್ಮ ಮೂಲ ಸಿದ್ಧಾಂತವಾದ ಮನುಸ್ಮೃತಿಯನ್ನ ನಾವು ಜಾರಿಗೆ ತರ್ತೀವಿ ಅಂತ ಹೇಳೋ ಧೈರ್ಯನೂ ಕೂಡ ಇಲ್ಲದೆ ಇರೋರು. ಆದ್ರೆ ಪದೇ ಪದೇ ಸಂವಿಧಾನದ ಬದಲಾವಣೆಯ ಬಗ್ಗೆ ಮಾತಾಡ್ತಾರೆ. ಈಗ ಜಾತ್ಯತೀತ ಹಾಗೂ ಸಮಾಜವಾದಿ ಪದಗಳನ್ನ ಬದಲಾಯಿಸಿದ್ರೆ ಅದರ ಜಾಗದಲ್ಲಿ ಯಾವುದನ್ನ ಸೇರಿಸ್ತೀರಿ ಅಂತ ಹೊಸಬಾಳೆ ಅವರೇ ಬಹಿರಂಗವಾಗಿ ಹೇಳಬೇಕಾಗಿದೆ. ಇವರನ್ನ ಬಿಟ್ರೆ ಸಮಾಜವಾದಿ ಜಾಗದಲ್ಲಿ ಬಂಡವಾಳ, ಜಾತ್ಯತೀತ ಜಾಗದಲ್ಲಿ ಜಾತಿ ಶ್ರೇಷ್ಠವಾದವನ್ನ ಸೇರಿಸ್ತಾರೆ ಅಷ್ಟೇ. ಇದೇ ಇವರುಗಳ ಮನಸ್ಥಿತಿ. ಸಂಘ ಪರಿವಾರದ ಗುರುಗಳಾದ Golwalkar, Hedgewar, ಸಾವರ್ಕರ್ನಿಂದ ಹಿಡಿದು ಈಗಿನ ಹೊಸಬಾಳೆವರೆಗೂ ಸಂವಿಧಾನವನ್ನ ವಿರೋಧ ಮಾಡ್ತಾನೆ ಬಂದಿದ್ದಾರೆ. ಇಂಥವರಿಂದ ನಮ್ಮ ಸಂವಿಧಾನವನ್ನ ರಕ್ಷಣೆ ಮಾಡಬೇಕಾಗಿದೆ. ಇಂಥವರಿಗೆ ಸಂವಿಧಾನ ಮೂಲಕನೇ ತಕ್ಕ ಪಾಠವನ್ನ ಕಲಿಸಬೇಕಾಗಿದೆ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
eedina.com YouTube channel subscribe ಮಾಡಿ
ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.